ಶ್ರೀ ಮಹಾಲಕ್ಷ್ಮೀ ದೇವಾಲಯ, ಸುಕ್ಷೇತ್ರ ಮುತ್ತೂರು, ತಾಲೂಕ್ ಜಮಖಂಡಿ, ಜಿಲ್ಲಾ ಬಾಗಲಕೋಟ್. ಜಮಖಂಡಿಯಿಂದ ಸುಮಾರು 15 ಕಿಲೋಮೀಟರ್ ದೂರವಿರುವ ಈ ಗ್ರಾಮದಲ್ಲಿನ ಶ್ರೀ ಮಹಾಲಕ್ಷ್ಮೀ ದೇವಾಲಯದ ವಿಶೇಷ ಹಿನ್ನೆಲೆಯನ್ನು ತಿಳಿಯೋಣ. ಸುಮಾರು 16ನೇ ಶತಮಾನದಲ್ಲಿ ಈ ಊರಿನವರಾದ ಶ್ರೀಯುತ ಶ್ರೀಪಾದ್ ಕುಲಕರ್ಣಿಯವರು ಪ್ರತಿ ಅಮಾವಾಸ್ಯೆಯಂದು ಕೊಲ್ಹಾಪುರ ಮಹಾಲಕ್ಷ್ಮಿಗೆ ತೆರಳುತ್ತಿದ್ದರು. ಕಾಲಕ್ರಮೇಣ ಇವರಿಗೆ ವಯಸ್ಸಾದದ್ದರಿಂದ ಇನ್ನು ಮುಂದೆ ಕೊಲ್ಹಾಪುರ ದೇವಿ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಹೋಗುವುದು ದುಸ್ತರವೆನಿಸಿತು. ಕಾರಣ ಶ್ರೀಯುತರು ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಈ ಕುರಿತು ಬಹಳಷ್ಟು ನೊಂದ ಮನಸ್ಸಿನಿಂದ ತಾಯಿಗೆ ಬೇಡಿಕೊಳ್ಳುವರು. ತಾಯಿ, ಇನ್ನು ಮುಂದೆ ಪ್ರಾಯಶಃ ನನಗೆ ನಿನ್ನ ಸನ್ನಿಧಾನಕ್ಕೆ ಬರಲು ಸಾಧ್ಯವಾಗದು, ನನ್ನನ್ನು ಕ್ಷಮಿಸು ತಾಯಿ, ಆದರೆ ನನಗೆ ನಿನ್ನನ್ನು ಬಿಟ್ಟಿರಲಾಗದು. ಅದೇ ದಿನ ರಾತ್ರಿ ಶ್ರೀಪಾದ್ ಕುಲಕರ್ಣಿಯವರ ಕನಸಿನಲ್ಲಿ ಬಂದ ಲಕ್ಷ್ಮೀದೇವಿ, ಭಕ್ತ ನೋಯದಿರು, ನೀನು ನನ್ನ ಬಳಿ ಬರದಿದ್ದರೇನಂತೆ, ನಾನೇ ನಿನ್ನ ಬಳಿ ಬರುವೆ ಎಂದು ನುಡಿದಳು. ಬಲು ವಿಚಿತ್ರವೆನಿಸಿ ಮರುದಿನ ಪುನಃ ದೇವಿಯ ನುಡಿ ಕೇಳಿಸಿತು. ಭಕ್ತ, ನೀನು ಹಿಂದಿರುಗಿ ನೋಡದೆ ನಿನ್ನ ಊರಿಗೆ ನಡೆ, ನಾನು ನಿನ್ನನ್ನೇ ಹಿಂಬಾಲಿಸುವೆ. ಈ ಪ್ರಕಾರವಾಗಿ ಕೊಲ್ಹಾಪುರದ ಮಹಾಲಕ್ಷ್ಮಿ ತನ್ನ ಪರಮಭಕ್ತ ಶ್ರೀಪಾದ್ ಕುಲಕರ್ಣಿಯವರಿಗಾಗಿ ಮುತ್ತೂರು ಗ್ರಾಮಕ್ಕೆ ಬಂದು ನೆಲೆಸಿದಳು. ಮೊದಲು ಹೊರಗಡೆ ಇದ್ದ ಸ್ಥಳದಲ್ಲಿ ದೇವಿ ಮಂದಿರ ಸ್ಥಾಪಿತವಾಯಿತು. ಆದರೆ ಪುನಃ ದೇವಿಯು ಕುಲಕರ್ಣಿಯವರ ಕನಸಿನಲ್ಲಿ ಬಂದು, ನಾನು ನಿನ್ನ ಹೊಲದಲ್ಲಿ ಬಂದು ಸ್ಥಾಪಿತವಾಗುವೆ, ನನ್ನನ್ನು ಸ್ವೀಕರಿಸು ಎಂದು ತಿಳಿಸಿದಳು. ಮರುದಿನವೇ ಕುಲಕರ್ಣಿಯವರ ಸರ್ವೆ ನಂಬರ್ 2ನೇ ಜಮೀನಿನಲ್ಲಿ ಲಕ್ಷ್ಮೀದೇವಿಯ ಸ್ವಯಂಭೂ ಮೂರ್ತಿ ಕಾಣಿಸಿತು. ಇದರ ಸುತ್ತ ದೇವಾಲಯವನ್ನು ನಿರ್ಮಿಸಲಾಯಿತು. ದಿನೇ ದಿನೇ ದೇವಿಯ ಪ್ರಸಿದ್ಧಿ ಬೆಳೆದು ಹೆಚ್ಚಿನ ಭಕ್ತರು ಆಗಮಿಸತೊಡಗಿದರು. ಪ್ರತಿ ವರ್ಷ ಮಕರ ಸಂಕ್ರಮಣದಲ್ಲಿ ದಿನಾಂಕ 11ರಿಂದ 15ರವರೆಗೆ ಅದ್ಧೂರಿ ಜಾತ್ರೆ ನಡೆಯುತ್ತದೆ. 9 ದಿನ ನವರಾತ್ರಿಯಲ್ಲಿ ದೇವಿಯ ಆರಾಧನೆ, ಕೀರ್ತನೆ, ವೈಭವ, ಶೃಂಗಾರೋತ್ಸವ ಶಾಸ್ತ್ರೋಕ್ತವಾಗಿ ನೆರವೇರುತ್ತದೆ. ಪ್ರತಿ ಅಮಾವಾಸ್ಯೆಯಂದು ಪಲ್ಲಕ್ಕಿ ಉತ್ಸವ ಮತ್ತು ಪ್ರಸಾದ ವ್ಯವಸ್ಥೆ ಇರುತ್ತದೆ. ಲಕ್ಷ್ಮೀದೇವಿಯು ಮುತ್ತೂರಿಗೇ ಬಂದು ನೆಲೆಸಲು ಕಾರಣ ಇದು ದಕ್ಷಿಣ ವಾಹಿನಿ ಪವಿತ್ರ ಕೃಷ್ಣಾ ನದಿ ದಂಡೆ ಮೇಲಿದೆ. ಮುತ್ತುಂಗ ಮಹಾಮುನಿ ಋಷಿಗಳು ತಪಸ್ಸು ಮಾಡಿದಂತಹ ಪುಣ್ಯಕ್ಷೇತ್ರವಾಗಿದೆ. ಶ್ರೀ ಲಕ್ಷ್ಮೀದೇವಿಯು ಕೊಲ್ಹಾಪುರದಿಂದ ಮುತ್ತೂರಿಗೆ ಬಂದು ನೆಲೆಸಿ ಭಕ್ತರನ್ನು ಸಲಹುವ ಮಾತೆಯಾಗಿದ್ದು ವಿಶೇಷವಾಗಿದೆ. ಧನ್ಯವಾದಗಳು.